Hi, very good morning. ನಾನು ಇವಾಗ Malaysia. Hi guys, very good morning. ನಾನು ಸಿಂಗಾಪುರಕ್ಕೆ ಬಂದು ಎಕ್ಸಾಕ್ಟಾಗಿ ಒಂದು ವೀಕ್ ಆಗೋಯ್ತು. ಒಂದು ವೀಕ್ ಅಂತ ಅಂದರೆ ಹನ್ನೆರಡನೇ ತಾರೀಕು ಬಂದು ಹತ್ತು ಅದು ಹತ್ತೊಂಬತ್ತನೇ ತಾರೀಕು ಗಂಟ ಪೇ ಲೇಬರ್ ಅಂತ ಸಿಟಿ ಸೆಂಟರಿಂದ ಏಯ್ಟ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿತ್ತು. ಸಕ್ಕತ್ತಾಗಿ ಎಂಜಾಯ್ ಮಾಡಿದೆ. ಈಗ ಅದು ಆದಮೇಲೆ ನಾನು ಮೊನ್ನೆ ಲಿಟಲ್ ಇಂಡಿಯಾಗೆ ಬಂದಿದ್ದೆ. ಎಲ್ಲರೂ ಹೇಳ್ತಾ ಇದ್ರು ಲಿಟಲ್ ಇಂಡಿಯಾ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಇವಾಗ ಲಿಟಲ್ ಇಂಡಿಯಾ ಲ್ಯಾವೆಂಡರ್ ರೋಡ್ಗೆ ಬಂದಿದ್ದೀನಿ. ಇದು ಲ್ಯಾವೆಂಡರ್ ರೋಡು. ಇಲ್ಲೇ ನಾನು ಮೊನ್ನೆ ಹೋಗಿದ್ದಿದ್ದು. ಇಲ್ಲೆಲ್ಲ ಟೆಂಪಲ್ಸು ಎಲ್ಲ ಸಕಾಲಾಗಿದೆ, ಶಾಪಿಂಗು, ಮುಸ್ತಫಾ ಶಾಪಿಂಗ್ ಅಂತ. ಇವಾಗ ನಾನು ಬಂದಿದ್ದೀನಿ ನೋಡಿ ಸ್ಪೇಸ್ ಪಾಡ್ ಹೈವೇ ಅಂತ ಅಂದ್ಬಿಟ್ಟು ಆ, ಆ ಥರ ಇದು ಕೂಡ ಹಾಸ್ಟೆಲೇ. ಸೊ ಈಗ ಇವಾಗ ತಾನೇ ಜಸ್ಟ್ ನಾನೆಲ್ಲ ಎನ್ಕ್ವೈರಿ ಮಾಡ್ಬಿಟ್ಟು ಬಂದೆ. ನಾನು ಆನ್ಲೈನಲ್ಲಿ ಕೂಡ ಚೆಕಿಂಗ್ ಮಾಡ್ಕೊಂಡಿರ್. ಇಲ್ಲಿ ಆನ್ಲೈನಲ್ಲಿ ಹಾಸ್ಟೆಲ್ ವರ್ಲ್ಡಲ್ಲಿ ಅಂತಂದರೆ ಕೆಲವು ಕಡೆ ಚೀಪ್ ಇರುತ್ತೆ, ಲೋ ಪ್ರೈಸ್ ಇರುತ್ತೆ. ಆದರೆ ನಾನು ಇವಾಗ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೊಸ ಜಾಗ. ಒಂದೇ ಕಡೆ ಇದ್ದರೆ ಏನು ಗೊತ್ತಾಗುತ್ತೆ? ಒಂದೇ ಕಡೆ ಇದ್ದರೆ ಎಷ್ಟೊಂದು ಜನ ಫ್ರೆಂಡ್ಸ್ ಆದರೂ ನಿಜ, ಆದರೂ ಕೂಡ ಇನ್ನೊಂದು ಪ್ಲೇಸ್ಗೆ ಹೋಗೋಣ, ಹೆಂಗಿರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಹೊಸ ಪ್ಲೇಸ್ ಬಂದಿದ್ದೀನಿ. ಆದರೆ ಅಲ್ಲಿಗಿಂತ ಇನ್ನೊಂದು ಸ್ವಲ್ಪ ಇದಿದೆ, ಜಾಸ್ತಿ ಪ್ರೈಸ್ ಇದೆ. ಸೊ ನಾನು ಎಂಟರ್ ಆಗಿದ್ದೀನಿ ಹೈವೇ ರೋಡ್ ಅಂತ. ಹಾಸ್ಟೆಲ್ ಹೆಂಗಿದೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದೇ ನಾನಿರುವ ಹಾಸ್ಟೆಲು. ಇವಾಗ ತಾನೇ ಜಸ್ಟ್ ನಾನು ಚೆಕ್ ಇನ್ ಮಾಡ್ಕೊಂಡಿದ್ದೀನಿ ಚೆಕ್ ಇನ್ ಮಾಡ್ಕೊಂಡಿದ್ದೀನಿ. ಹೆಂಗಿದೆ ನನ್ನ ಬೆಡ್ಡು ಅಂತ ತೋರಿಸ್ತೀನಿ ಬನ್ನಿ. ಸೊ ಒಂದು ಜಸ್ಟ್ ತಗೊಂಡೋಗಿ ನಾನು ಬೆಡ್ ಇಟ್ಟಿದ್ದೀನಿ. ಇವಾಗ ನನಗೆ ನಂಬರ್ ಸೆವೆನ್. ನನ್ನ ಲಕ್ಕಿ ನಂಬರ್ ಬಂದು ಯಾವಾಗಲೂ ಸೆವೆನ್. ಲಾಕರ್ ಕೊಟ್ಟಿದ್ದಾರೆ. ಇಲ್ಲಿ ಲಾಕರ್ ಓಪನ್ ಮಾಡಿದ್ರೆ, ಇದು ಓಪನ್ ಮಾಡಿದ್ರೆ ಓಕೆ, ಹಿಂಗೆ ಮಾಡಿದ್ರೆ ಲಾಕ್ ಓಪನ್ ಆಗುತ್ತಂತೆ. ಗೊತ್ತಿಲ್ಲ ಅದು ಹೆಂಗೆ ಓಪನ್ ಮಾಡೋದು, ಇವಾಗ ತಾನೇ ಬಂದಿರೋದ್ರಿಂದ. ಸೊ ನನ್ನ ಬೆಡ್ ಬಂದು ಹಿಂಗಿದೆ. ಇದು ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳುವಂಥದ್ದು, ಒಳಗಡೆ ನಾನು ಲಾಕ್ ಇದು ಮಾಡ್ಕೊಳ್ಳೋದೆಲ್ಲ ಇದೆ. ಇವಾಗ ನಾನು ಹೋಗೋಣ ಬನ್ನಿ. ನನ್ನ ಬೆಡ್ ಹೆಂಗಿದೆ, ಏನು ಮಾಡೋಣ. ಬಿಡು, ನನಗಂತೂ ಒಂಥರ ಇದು ಪ್ರೈವಸಿ ರೂಮು. ಅಂದರೆ ಇಲ್ಲೆಲ್ಲರೂ ಗರ್ಲ್ಸ್, ಲೇಡೀಸ್ ಎಲ್ಲರೂ ಇರ್ತಾರೆ. ಯಾರ್ಯಾರು ರೂಮಲ್ಲಿ ಕವರ್ ಮಾಡಿಕೊಂಡು ಅವ್ರಿಗಿಷ್ಟ ಬಂದಂಗೆ ಅವ್ರ ಒಳಗಡೆ ಅವ್ರ ಪ್ರೈವೇಸಿ ಇರುತ್ತೆ. ಸೊ ಅದಕ್ಕೋಸ್ಕರ ಇದು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಕಂಪೇರಿಂಗ್ ಇನ್ the pay labour ಅಂತಂದರೆ ಅಲ್ಲಿಗೂ ಇಲ್ಲಿಗೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ. ಈ ಥರ ಲುಕ್ಕು ಇದೆಲ್ಲ ನನಗೆ ಡಿಫ್ರೆಂಟ್ ಆಗಿದೆ ಅಲ್ವಾ? ಸೊ ಇದು ಕೂಡ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಒಂದು ಪಾರ್ಟ್ ಅಲ್ವಾ? ಅದಕ್ಕೆ ಇದು ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ನನಗೆ ಗೊತ್ತಿಲ್ಲ ಅದು ಹೆಂಗೆ ಅನಿಸುತ್ತೆ ಅಂತ. ಒಳಗಡೆ ಹೋದ್ರೆ ನನಗೆ ಇದು ಫ್ರಿಜ್ ಒಳಗಡೆ ಹೋಗಿ ಕುತ್ಕೊಂಡು ಲಾಕ್ ಆದಂಗೆ ಆಗುತ್ತೆ ಏನೋ ಅಂತ ಗೊತ್ತಿಲ್ಲ. ಸೊ ಗೋ ನೋಡೋಣ. ಬೇರೆ ಸ್ಟಫೆಲ್ಲ ನಾನು ಇಲ್ಲೇ ಇಟ್ಟಿದ್ದೀನಿ. ಚಪ್ಪಲ್ಲು ಮಾತ್ರ ಅಲ್ಲಿ ಇಟ್ಬಿಟ್ಟು ಮಿಕ್ಕವನ್ನೆಲ್ಲ ಎತ್ಕೊಂಡು ಹೋಗ್ಬಿಡೋಣ ಮೇಲಕ್ಕೆ. ಚಾರ್ಜಸ್ ಬೇಕಾಗುತ್ತೆ. ನಾನು ಬಂದರೆ ಟಕ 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 ಅಂತ ಎಲ್ಲ ಗಲೀಜು ಮಾಡ್ಬಿಡ್ತೀನಿ. ಯಾಕೆ ಅಂತಂದರೆ ಈ ಥರ ರೇಂಜಲ್ಲಿ ನಾನು ಇದು ಮಾಡ್ಕೊಳ್ಳೋದು ತುಂಬ ಕಷ್ಟ. ನನ್ನ ಲಗೇಜ್ ಇಲ್ಲಿ ಇಡೋಣ. ನನ್ನ ಚಪ್ಪಲ್ನ, I can useful my chappal here here.
ಈ ಚಪ್ಪಲ್ ಬಾಕ್ಸ್ ಕೊಟ್ಟಿದ್ದಾರೆ, ಅಲ್ಲಿ ಹಾಕಬೇಕು ಚಪ್ಪಲ್ ಬಾಕ್ಸ್. ಸೊ ಇವಾಗ ನಾನು ಹತ್ಕೊಂಡು ಹೋಗ್ಬೇಕಲ್ವಾ? ವೆಯ್ಟ್, ಹತ್ತೀನಿ. ಅಯ್ಯಪ್ಪ, ಇಲ್ಲೇನು ಕಾಣಿಸ್ತಾ ಇಲ್ಲ. ಸೆಕೆ ಅಂತ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಇರಿ ಇರಿ, ಏನು ಮಾಡೋದು ತೋರಿಸ್ತೀನಿ. ಲೈಟು ಹೆಂಗಿದೆ, ಏನಿರ್ಬೋದು ಅಂತ. ಈ ಮಿರರ್ ಮಾತ್ರ ಚೆನ್ನಾಗಿ ಕಾಣಿಸ್ತಿದೆ. ಕೀ ಹಾಕೋ ಕಾರ್ಡ್ ಏನೋ ಇದೆ. ಕೀ ಹೆಂಗೆ ಹಾಕೋದು ಗೊತ್ತೈತಲ್ವಲ್ಲ? ಹಿಂಗೆ ಹೆಂಗಿರ್ಬೋದು ಹಾಕೋದು. ಹಾಂ, ಹಿಂಗ. ಓಕೆ. ಓ ಮೈ ಗಾಡ್, ಏನು ಸಖತ್ತಾಗಿದೆ ಗೊತ್ತಾ ಇಲ್ಲಿ? ವಾವ್, ಚೆನ್ನಾಗಿದೆ, ಸಖತ್ತಾಗಿದೆ ಲೈಟ್. ಓ, ಹಿಂಗೆ ಮಾಡಿದ್ರೆ ಇದು, ಇದು ಮಾಡಿದ್ರೆ ಚಾರ್ಜರ್ ಇದು. ಇದೇನಿದು? ನೋಡಿ ಇಲ್ಲಿ ಮಿರರು ಇದೆ, ಮಿರರು. ಹ್ಞೂ, ಸೂಪರ್ ಆಗಿದೆ ಮಿರರ್ ಕೂಡ. ನಾವು ಕಾರ್ಡ್ ತೆಗೆದ್ರೆ ಓಹ್, ಬೇರೆ ಬೇರೆ ಲೈಟು. ನಾನು ಟಿಕ್ ಟಾಕ್ ಎಲ್ಲ ಮಾಡ್ಕೊಬಿಡ್ಬೋದು ಇಲ್ಲೇ. ಸೂಪರಾಗಿ ರೀಲ್ಸ್ ಎಲ್ಲ ಬೇಜಾರು ಮಾಡ್ಬೋದು. ನಮ್ಮ ಮನೇಲಿ ಟಿಕ್ ಟಾಕ್ ಮಾಡ್ಕೊಳಕ್ಕೆ ನಾನು ಇಟ್ಕೊಂಡಿದ್ದೀನಲ್ಲ, ಆ ಥರ ಇದೆ ಇದು. ರೌಂಡುದು ಸಕ್ಕತ್ತಾಗಿದೆ. ಅಂದರೆ ಅಲ್ಲಿಗಿಂತ ಇಲ್ಲಿ ಎಷ್ಟು ಗೊತ್ತಾ, ಒಂದು ಏಳು ಡಾಲರ್ ಜಾಸ್ತಿ ಆಗುತ್ತೆ. ಏಳು ಡಾಲರ್ ಡಾಲರ್ ಆದರೂ ಜಾಸ್ತಿ ಆದರೂ ಪರವಾಗಿಲ್ಲ. ಸದ್ಯಕ್ಕೆ ಒಂದಿನ ಎಕ್ಸ್ಟೆಂಡ್ ಮಾಡಿದ್ದೀನಿ, ಜಾಸ್ತಿ ಆಗೋಯ್ತಲ್ಲ ಅಂತ. ಇದೆಲ್ಲ ನೋಡಿದ್ಮೇಲೆ ಇಲ್ಲ ಪರವಾಗಿಲ್ಲ, ಕೊಟ್ಟರು ಪರವಾಗಿಲ್ಲ ಅನ್ನಿಸ್ತೈತೆ ನಿಜವಾಗ್ಲೂ. ಇಲ್ಲಾಂದರೆ ನಾನು ಅಷ್ಟು ಈಸಿಯಾಗೆ ಒಂದೊಂದು ರೂಪಾಯಿನೂ ಖರ್ಚು ಮಾಡಬೇಕು ಅಂತಂದರೆ ಯೋಚನೆ ಮಾಡಿ ಮಾಡಿ ಖರ್ಚು ಮಾಡ್ತೀನಿ. ಯಾಕೆಂದರೆ ಬರುವ ವರ್ಷ ಇನ್ನೊಂದು ಕಂಟ್ರಿಗೆ ಹೋಗಬೇಕು ನಾನು, ಒಂದೇ ವರ್ಷಕ್ಕೆ ಹೋಗಿ ಮುಗಿಸ್ಕೊಬಿಡೋಕ್ಕಾಗಲ್ಲ. ಆ ಕಾರಣದಿಂದ ತುಂಬ ಯೋಚನೆ ಮಾಡಿ ಹಿತಮಿತವಾಗಿ ಬಳಸ್ತೀನಿ ಹೊರಗಡೆ ಬಂದಾಗ ಮಾತ್ರ. ಯಾಕೆಂತಂದರೆ ಬೆಂಗಳೂರಲ್ಲಿದ್ದಾಗ ಹೆಂಗೆ ಬಳಸ್ತೀನೋ ಏನೋ ಗೊತ್ತಿಲ್ಲ, ಆದರೆ ಹೊರಗಡೆ ಬಂದಾಗ ಮಾತ್ರ ಇನ್ನು ಏನಾದ್ರು ತೊಗೋಬೇಕು, ಹೋಗಬೇಕು, ಇನ್ನೆಲ್ಲಾದ್ರು ತಿನ್ನಬೇಕು, ಮಾಡಬೇಕು ಅಂತಂದರೆ ಆವಾಗ ಇದು ಇದು ಮಾಡ್ಕೊಳಕ್ಕೆ ಆಗದೆ ಇದ್ದಾಗ ನೋಡ್ಕೊಂಡು ಯೂಸ್ ಮಾಡಿದ್ರೆ ಬೆಟರು. ಯಾಕೆಂದರೆ ಲಾಸ್ಟ್ ಹೋಗೋ ಗಂಟೆ ಇನ್ನೂ ಟೈಮ್ ಐತೆ. ಯಾಕೆಂದರೆ ಇಪ್ಪತ್ತಾರನೇ ತಾರೀಕು, ಈಗ ಹತ್ತೊಂಬತ್ತು ಅಷ್ಟೇ ಆಗಿರೋದು. ಇಪ್ಪತ್ತು ಇಪ್ಪ ಹತ್ತೊಂಬತ್ತನೇ ತಾರೀಕು ಗಂಟ ನಾನು ಅಲ್ಲಿ ಬುಕ್ ಮಾಡ್ಕೊಂಡಿರೋದು. ಇವತ್ತು ಇಪ್ಪತ್ತು ಅಂತಂದರೆ ಇಪ್ಪತ್ತು, ಇಪ್ಪತ್ತೊಂದು, ಇನ್ನೂ ಆರು ದಿನ ಐತೆ. ನಾನು ಆರು ದಿನ ಸ್ಟೇ ಮಾಡಬೇಕು ಅಂತಂದರೆ ಎಷ್ಟು ಕಡಿಮೆ ಬಳಸ್ಕೊತೀವಿ ಅಷ್ಟು ಕಡಿಮೆ ಒಳ್ಳೆಯದು. ಆ್ಯಕ್ಚುಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಹೋದರೆ ಬರೋ ವರ್ಷಕ್ಕೆ ಅದನ್ನೇ ಟೋಕನ್ ಅಡ್ವಾನ್ಸ್ ಥರ ಮಾಡ್ಕೊಂಬಿಟ್ಟು ಡಾಲರ್ಸ್ಗಳನ್ನ ನಾನು ಎಕ್ಸ್ಚೇಂಜ್ ಮಾಡಲ್ಲ, ನೆಕ್ಸ್ಟ್ ಇಯರ್ಗೆ ಬೇರೆ ಕಂಟ್ರಿಗೆ ಹೋಗ್ತೀನಿ. ಹೆಂಗೆ ಐಡಿಯಾಸ್ ಹಂಗೆ ನೋಡಿ. ನೀವು ಏನೇನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಂತರ ಈ ಥರ ಮಾಡಬೇಕು ಅಂತ ಯಾರ್ಯಾರಿಗೆ ಆಸೆ ಇದೆ ಅಂತ.